ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿದೆ. ಈ ನಡುವೆ ನಟ ದರ್ಶನ್ ಅವರ ಕುದುರೆ ಜೊತೆ ಇರುವಂತಹ ಪೋಸ್ಟನ್ನು vijayalakshmi ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ದರ್ಶನ್ ಅವರ ಫಾರ್ಮ್ ಹೌಸ್ನಲ್ಲಿ ಇರುವಂತಹ ಕುದುರೆ ಜೊತೆಗೆ ಒಂದು ಫೋಟೋ ಕ್ಲಿಕ್ಕಿಸ್ಕೊಂಡಿದ್ರು. ದರ್ಶನ್ ಅವರು ಇಲ್ಲದಂತಹ ಸಂದರ್ಭದಲ್ಲಿ ಇದನ್ನ ಭಾವನಾತ್ಮಕವಾಗಿ ಒಂದು ಪೋಸ್ಟ್ ಮಾಡಿದ್ದಾರೆ. ಕೆಂಪಯ್ಯನ ಹುಂಡಿನಲ್ಲಿ ಇರುವಂತಹ ಫಾರ್ಮ್ ಹೌಸ್ನಲ್ಲಿ vijayalakshmi ಅವರು ಫೋಟೋ ಕ್ಲಿಕ್ಕಿಸ್ಕೊಂಡ್ರು. ಟಿ ನರಸೀಪುರ ಮುಖ್ಯ ರಸ್ತೆ ಕೆಂಪಯ್ಯನ ಹುಂಡಿ ಬಳಿಯಲ್ಲಿ ಅವರ ಫಾರ್ಮ್ ಹೌಸ್ ಇದೆ. ಕಳೆದ ಬಾರಿ ಕೂಡ ಇದೇ ಫಾರ್ಮ್ ಹೌಸ್ನಲ್ಲಿ ಸಂಕ್ರಾಂತಿ ಆಚರಣೆ ಮಾಡಿದ್ರು ನಟ ದರ್ಶನ್ ಅವರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಇದೀಗ ನಟ ದರ್ಶನ್ ಅವರು ಜೈಲಿನ ಒಳಗಡೆ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಟಿ vijayalakshmi ಅವರು ಒಂದು ಫೋಟೋ ಕ್ಲಿಕ್ಕಿಸ್ಕೊಂಡ್ರು. ನಟ ದರ್ಶನ್ ಅವರ ಕುದುರೆ ಏನಿದೆ ಅದರ ಜೊತೆಗೆ ಒಂದು ಭಾವನಾತ್ಮಕ ಫೋಟೋ ತೆಗೆದುಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಈ ಪ್ರಾಣಿಗಳ ಕಣ್ಣುಗಳೇ ಹೇಳುತ್ತೆ ನೀವೇನಂತ ಅಂತ ಅವರು ಅದಕ್ಕೆ ಒಂದು ಟ್ಯಾಗ್ಲೈನ್ ಹಾಕಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರುವಂತಹ ಈ ಒಂದು ಪೋಸ್ಟ್ಗೆ ನಟ ದರ್ಶನ್ ಅವರ ಅಭಿಮಾನಿಗಳು ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಮಾಡಿದ್ದಾರೆ ಅವರು ತಮ್ಮ ಫಾರ್ಮ್ ಹೌಸ್ನಲ್ಲಿ ಕುಟುಂಬ ಸಮೇತವಾಗಿ ಆಚರಣೆ ಮಾಡಿರುವಂತಹ ಒಂದು ಹಳೆಯ ವಿಡಿಯೋ ಏನಿದೆ ಅದನ್ನು ಕೂಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ.